Hi friends, welcome back to my channel. ನಾವಿವತ್ತು ಬೆಳಗ್ಗೆ ಬೆಳಗ್ಗೆ ಹೊರಡಿದ್ದೇವೆ. ಗಂಟೆ ಎಂಟೂವರೆ ಆಯಿತು. ಇವತ್ತು ನಾಗರ ಪಂಚಮಿ. ನಾವು ನಮ್ಮ ಕುಟುಂಬದ ಮನೆಗೆ ನಾಗದೇವರಿಗೆ ಹಾಲು ಹಾಕಲಿಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ಒಂದು ಅದು ಸಂಪ್ರದಾಯ ಉಂಟು. ನಾಗರ ಪಂಚಮಿ ದಿನ ಉಂಟಲ್ಲ, ನಾಗದೇವರಿಗೆ ಅವರವರ ಕುಟುಂಬಕ್ಕೆ ಸಂಬಂಧಪಟ್ಟ ಅಲ್ಲಿಗೆ ಹೋಗಿ ಹಾಲು ಎರಿತಾರೆ. ಮತ್ತು ದೇವಸ್ಥಾನಕ್ಕೆ ಕೂಡ ಹೋಗ್ತಾರೆ.
ಹಾಯ್
ಮತ್ತು ದೇವಸ್ಥಾನಕ್ಕೆ ಕೂಡ ಹೋಗ್ತಾರೆ. ಈಗ ಹೇಳು ಹಾಯ್.
ಹಾಯ್.
ಹಾಗೆ ನಾವು ಹೊರಟಿದ್ದೇವೆ. ನಮ್ಮದು ದೂರ ಸ್ವಲ್ಪ ಆಚೆ ಸುರತ್ಕಲ್ ಸೈಡ್, ಪಡ್ರೆ ಸೈಡ್. ನಮ್ಮ ಹಸ್ಬೆಂಡ್ ಇದ್ದು ಇಲ್ಲೇ ಅಡ್ಡೂರಾಚೆ. ಅವರದ್ದು ಇವತ್ತಿಲ್ಲ, ಅವ್ರದ್ದು ಸಂಡೇ ಅಂತೆ. ಹಾಗಾಗಿ ಅವರು ಸಂಡೇ ಹೋಗ್ತಾರೆ, ಇವತ್ತು ನಮ್ಮ ಜೊತೆ ಬರ್ತಾರೆ. ನಾವೀಗ ಅಲ್ಲಿ ಹೋಗ್ತಾ ಇದ್ದೇವೆ. ಮತ್ತು ಇಲ್ಲಿ ಕೆಳಗೆ ಇಲ್ಲಿ ಊರಿದ್ದು ಜಾಗಿದ್ದು ಉಂಟು ನಾಗದೇವರು, ಅಲ್ಲಿಗೆ ಅತ್ತೆ ಹೋಗಿದ್ದಾರೆ. ಇವತ್ತು ಅಕ್ಕಿದೆಂತ ತಿನ್ಲಿಕ್ಕಿಲ್ಲ ನಾಗರ ಪಂಚಮಿಗೆ ಹೋಗುವಾಗ, ಹಾಗಾಗಿ ನಾನು ರಾಗಿ ಮಾಡಿದ್ದೆ, ರಾಗಿ ಗಂಜಿ. ಇದನ್ನು ಕುಡಿದು ಈಗ ಹೋಗುದು. ಮತ್ತೆ ಅಲ್ಲಿ ಹಾಲು ಹಾಕಿ ತಂಬಿಲದ್ದು ಪ್ರಸಾದ ಸಿಕ್ಕಿದ ನಂತರ ಅಲ್ಲಿ ಅನ್ನದಾನ ಊಟ ಇರ್ತದೆ, ಮತ್ತೆ ಊಟ ಮಾಡಿ ಬರುದು ಅಲ್ಲಿಂದ. ಚಿನ್ನು ಬಾಯ್,
ಬಾಯ್.
ನೀನು ಓದಿ ಎಲ್ಲ ಕೂತ್ಕೋ, ನಾವು ಸಂಜೆ ಬರ್ತೇವಲ್ಲ.
ಹ್ಮ್, ಆಯ್ತಾಯ್ತು.
ಬಾಯ್.
ಬಾಯ್. ನಾವೀಗ ಹೋಗುವಾಗ ಇಲ್ಲಿ ಪೊಳಲಿ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಹೋಗುವ ಅಂತ ಹೇಳಿ ಬಂದ್ವಿ. ದೇವಸ್ಥಾನದಲ್ಲಿ ತುಂಬ ಜನ ಇದ್ರು ಇವತ್ತು ಬೆಳಗ್ಗೆ ಬೆಳಗ್ಗೆನೆ. ಎಲ್ಲರೂ ಹಾಗೇನೆ ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ ಅವರವರ ಕುಟುಂಬದ ಮನೆಗೆ ಹಾಲು ಹಾಕಲಿಕ್ಕೆ. ದೇವಸ್ಥಾನದಲ್ಲಿ ಗುಬ್ಬಚ್ಚಿ ಕೂಗುವ ಸೌಂಡು ನೋಡಿ ಅಂತೆ ಕೇಳಲಿಕ್ಕೆ ಖುಷಿ ಆಗ್ತದಲ್ಲ. ನನಗೆ ಅದು ತುಂಬಾ ಇಷ್ಟ ಗುಬ್ಬಚ್ಚಿ ಕೂಗುದು ಸೌಂಡ್ ಕೇಳಲಿಕ್ಕೆ. ನಾವು ಇಲ್ಲಿಂದ ಹೊರಟ್ವಿ. ಹೀಗೆ ರೋ ಜಾಗದ್ದುಂಟಲ್ಲ, ಎಲ್ಲಿ ಎಲ್ಲಿ ಜಾಗದ್ದೆಲ್ಲ ಇರ್ತದೆ ನೋಡಿ. ಇಲ್ಲಿ ಕೂಡ ಹಾಲು ಹಾಕ್ತಾ ಇದ್ದಾರೆ. ನಾಗನ ಬನ ಎಲ್ಲಿ ಇರ್ತದೆ ನೋಡಿ, ಅಲ್ಲಿ ಎಲ್ಲ ನಾ ನಾಗದೇವರಿಗೆ ಹಾಲಿನ ಅಭಿಷೇಕ ಇವತ್ತು ಆಗ್ತದೆ. ನಾವೀಗ ಹೋಗ್ತಾ ಇದ್ದೇವೆ. ಈಗ ಸ್ವಲ್ಪ ಬಿಸಿಲು, ಸ್ವಲ್ಪ ಮೋಡ ಉಂಟು, ಮಳೆ ಬರುವ ಹಾಗೆ ಉಂಟು. ನೋಡಬೇಕು ಮಳೆ ಬರ್ತದಾ ಬಿಸಿಲೇ ಇರ್ತದಾ ಅಂತ ಹೇಳಿ. ಇದು ಉಂಟಲ್ಲ M R P L area, ಇಲ್ಲಿಂದ ಎಮ್ ಆರ್ ಪಿ ಎಲ್ start ಆಗ್ತದೆ. ಎಮ್ ಆರ್ ಪಿ ಎಲ್ಗೆ ಹೋಗುವ ರೋಡ್ ಇದು. ಟರ್ನ್ ಟರ್ನ್ ಈ ರೋಡ್ ಮಾತ್ರ ಉಂಟಲ್ಲ, ತುಂಬ ಟರ್ನ್ ಟರ್ನ್. ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹೋಗುದಲ್ಲ, ಅದೊಂಥರ ಆಗ್ತದೆ. ನನಗೆ ಆ ರೀತಿ ಜರ್ನಿ ಆಗಿ ಬರುವುದೇ ಇಲ್ಲ. ನನಗೆ ಟರ್ನ್ ಇರಬಾರ್ದು, ಸ್ಟ್ರೈಟ್ ಇರಬೇಕು. ನೋಡಿ ಎಮ್ ಆರ್ ಪಿ ಎಲ್ ಕಾಣ್ತದ ನೋಡಿ, ಕಾಣ್ತಾ ಉಂಟಲ್ಲ M R P L factory ಎಲ್ಲ. ಈ ಕಡೆಯಿಂದ ಅದು ಫುಲ್ ಅಲ್ಲಿ ಎಮ್ ಆರ್ ಪಿ ಎಲ್ಲೇ.
ಇದು M R P L entrance. ಇಲ್ಲಿ ನೋಡಿ, ಅಲ್ಲಿ ಬೋರ್ಡ್ ಕೂಡ ಕಾಣ್ಬೋದು ನೋಡಿ. ಅಲ್ಲಿ ಅಲ್ಲಿಂದ M R P L start. ಇದು ಎಮ್ ಆರ್ ಪಿ ಎಲ್ ಅವ್ರದ್ದು ಏರಿಯಾ. ಇಲ್ಲೇ ಒಂದು ರೋಡು ಕೂಡ ಉಂಟು ಸೈಡಲ್ಲಿ. ಇಲ್ಲಿ ರೈಲ್ವೆ ಟ್ರ್ಯಾಕ್ ಕೂಡ ಸಿಗ್ತದೆ ನಮಗೆ. ಟ್ರೈನ್ ಕೂಡ ಹೋಗ್ತಾ ಇತ್ತು. ಇದು ಸುರತ್ಕಲ್ ಸ್ಟೇಷನ್ಗೆ ಹೋಗುವಂಥ ಟ್ರೈನ್. ಈಗ ಇಲ್ಲಿ ಸುರತ್ಕಲ್ ಸ್ಟೇಷನ್ ಸಿಗ್ತದೆ, ರೈಲ್ವೆ ಸ್ಟೇಷನ್. ಆ ರೂಟಲ್ಲಿ ಹೋಗುವಂಥ ಟ್ರೈನ್. ಈಗ ಸುರತ್ಕಲ್ ಜಂಕ್ಷನ್ಗೆ ಬಂದ್ವಿ ನಾವು. ನನ್ನ ಅಕ್ಕ ಬರ್ತಾ ಇದ್ದಾರೆ ಮ್ಯಾಂಗ್ಳೂರಿಂದ, ದಿವ್ಯಕ್ಕ. ಅವರಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಇವತ್ತು ಬಸ್ಸೆಲ್ಲ ಫುಲ್ಲೇ ಇತ್ತು, ಫುಲ್ ರಶ್. ಎಲ್ಲರೂ ನಾಗರ ಪಂಚಮಿಗೆ ಹೋಗುವವರೇ ಇದ್ದರು. ಅಕ್ಕ ಬಂದರು, ಅವರಿಗೆ ಗೊತ್ತಿಲ್ಲ ನಾವಿಲ್ಲಿ ನಿಂತು ವೀಡಿಯೋ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಅವರು ನನಗೆ ಕಾಲ್ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಈಗ ವರ್ಷ ಹೋಗ್ತೇನೆ ಅವರ ಹತ್ರ. ನಾವೀಗ ಇಲ್ಲಿ ರೀಚ್ ಆದ್ವಿ. ನಮ್ದು ಇಲ್ಲೇ ಪಡ್ರೆ ಸುರತ್ಕಲ್ ಹತ್ರ. ಈ ದ್ವಾರದ ಒಳಗೆ ಹೋಗಬೇಕು. ನಾವು ಹತ್ತುವರೆಗೆ ರೀಚ್ ಆಗಿದ್ವಿ. ಈಗ ಸಿಯಾಳ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ತಾ ಇದ್ರು ನಾವು ಹೋಗುವಾಗ. ನಾವು ಹೋದದ್ದು ಕರೆಕ್ಟ್ ಆಗಿದೆ ಟೈಮ್. ಜನ ಎಲ್ಲ ತುಂಬ ಬಂದಿದ್ರು, ಮತ್ತೆ ಕೂಡ ಬರ್ತಾ ಇದ್ರು. ಹನ್ನೆರಡುವರೆ ಆದರೂ ಬರ್ತಾ ಇದ್ರು. ನಾವು ಹತ್ತುವರೆಗೆ ಹೋದದ್ದು, ಅಷ್ಟು ಬೇಗ ಹೋಗಿ ಕೂಡ ಇಲ್ಲಿ ಅಭಿಷೇಕಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ಕೆಲವರು ಲೇಟ್ ಬರ್ತಾ ಇದ್ರು. ಹಾಕಿದ್ದಾರೆ ಅವರು ಮೆಸೇಜ್ ಹತ್ತು ಗಂಟೆಗೆ ಇಲ್ಲಿ ಇರಬೇಕು ಅಂತ ಹೇಳಿ. ನೋಡಿ, ನಾವು ಕೊಂಡೋಗಿರ್ತೇವೆ ಅಲ್ಲ, ಕುಟುಂಬದವ್ರು ಕೊಂಡೋಗಿರ್ತಾರಲ್ಲ ಹಾಲು, ಹಾಲಿನಿಂದ ಅಭಿಷೇಕ ಆಗ್ತದೆ. ನಾವು ಕೊಂಡೋಗಿರುವ ಹಾಲನ್ನು ಒಂದೇ ಡ್ರಮ್ಮಿಗೆ ಹಾಕಬೇಕು. ಆಮೇಲೆ ಅಲ್ಲಿ ನೋಡಿ ಹಾಲಿನಿಂದ ಅಭಿಷೇಕ ಆಗ್ತದೆ. ಹಾಲಿನಿಂದ ಅಭಿಷೇಕ ಆದ ನಂತರ ಸಿಯಾಳದಿಂದ ಅಭಿಷೇಕ ಆಗ್ತದೆ. ಆಮೇಲೆ ತುಪ್ಪದಿಂದ, ಆಮೇಲೆ ನೀರಿನಿಂದ, ಹಾಗೆ ಎಲ್ಲ ಅಭಿಷೇಕ ಎಲ್ಲ ಆದ ನಂತರ ಚೆನ್ನಾಗಿ ಬಾವಿ ನೀರಲ್ಲಿ ತೊಳೆದು ಆಮೇಲೆ ಅಲಂಕಾರ ಶುರು ಮಾಡ್ತಾರೆ. ಸಿಯಾಳ ಅಭಿಷೇಕ ತುಂಬ ಹೊತ್ತಿತ್ತು, ತುಂಬ ಸಿಯಾಳ ತಂದಿದ್ರು ನೋಡಿ. ಸಿಯಾಳ ಅಭಿಷೇಕ ಎಲ್ಲ ಆದ ನಂತರ ಚೆನ್ನಾಗಿ ನೀರಲ್ಲಿ ತೊಳೆದು ಆಮೇಲೆ ಹೂವಿದ್ದು ಅಲಂಕಾರ ಶುರು ಮಾಡ್ತಾರೆ. ಬ ನಾವು ಕುಟುಂಬದವರೆಲ್ಲ ಹೂ ಕೊಂಡೋಗಿರ್ತೇವಲ್ಲ, ಅದನ್ನೆಲ್ಲ ಒಂದೇ ಮಾಲೆ ಥರ ಮಾಡಿ ಮತ್ತು ಅಲಂಕಾರ ಮಾಡ್ತಾರೆ. ದೇವರಿಗೆ ಚಂದ ಮಾಡಿ ಅಲಂಕಾರ ಮಾಡ್ತಾರೆ. ನಾಗದೇವರಿಗೆ ಪ ಇಷ್ಟವಾದ ಹೂ ಉಂಟಲ್ಲ, ಇದು ಹಿಂಗಾರ ಹೂ ಉಂಟಲ್ಲ, ಹಿಂಗಾರ ಮತ್ತು ಕೇದಿಗೆ ಅಂತ ಹೇಳ್ತೇವೆ. ಕೇದಿಗೆ ಮತ್ತು ಹಿಂಗಾರ ಮತ್ತು ಇನ್ನೊಂದು ಸಂಪಿಗೆ. ಈ ಹೂ ನಾಗದೇವರಿಗೆ ಪ್ರಿಯವಾದದ್ದು. ಆದರೆ ಈಗ ಸಿಗುವುದಿಲ್ಲ. ಹಿಂಗಾರ ಸಿಗ್ತದೆ, ಇದು ಕೇದಿಗೆ ಮತ್ತು ಸಂಪಿಗೆ ಉಂಟಲ್ಲ ಸಿಗುವುದಿಲ್ಲ ಈಗ ಜಾಸ್ತಿ, ಮಾರ್ಕೆಟಲ್ಲಿ ಕೂಡ ಸಿಗುವುದಿಲ್ಲ. ಎಲ್ಲ ರೀತಿಯ ಹೂವು ಹಾಕಿದ ನಂತರ ಕೊನೆಗೆ ಉಂಟಲ್ಲ ಹಿಂಗಾರ ಇಡೋದು ನೋಡಿ. ಅಟ್ಟಿ ಅಟ್ಟಿ ರಾಶಿ ರಾಶಿ ಹಿಂಗಾರದಿಂದ ಅಲಂಕಾರ ಮಾಡ್ತಾರೆ ನೋಡಿ. ಎಲ್ಲ ನಾಗದೇವರ ಕಲ್ಲನ್ನು ಅದರಿಂದ ಕವರ್ ಮಾಡ್ತಾ ಇದ್ದಾರೆ ನೋಡಿ. ಅದು ತುಂಬ ಚೆಂದ ಕಾಣ್ತದೆ ಹಿಂಗಾರದಿಂದ ಅಲಂಕಾರ ಆದ ನಂತರ.
ನಮ್ಮದು ಕುಟುಂಬದ ನಾಗಬನ ಇರೋದು ಕುಕ್ಕೆನ್ ಕುಟುಂಬಸ್ಥರು ಪಡ್ರೆ ಸುರತ್ಕಲ್ಲಲ್ಲಿ. ನಾವು ಕುಕ್ಕೆನ್ ಕುಕ್ಕೆನ್ ಕುಟುಂಬಸ್ಥರು, ನಾವು ನಮ್ಮದು ಬರೀ ಕುಕ್ಕೆನ್. ನಮ್ಮದ್ರಲ್ಲಿ ಉಂಟಲ್ಲ ಬರಿ ಅಂತ ಹೇಳಿ ಒಂದು ಉಂಟು. ನನ್ನ ಹಸ್ಬೆಂಡ್ ಕರ್ಕೇರ, ಕರ್ಕೇರ ಕುಟುಂಬಸ್ಥರು. ಹಾಗೆ ತುಂಬಾ ಉಂಟು ಅದರಲ್ಲಿ ಸುವರ್ಣ, ಆಮೇಲೆ ಕೋಟ್ಯನ್, ಹಾಗೆ ತುಂಬಾ ಉಂಟು ಬರಿ. ಆ ಬರಿಗೆ ಸಂಬಂಧಪಟ್ಟವರಿಗೆ ನಾಗಬನ ಅವರವರ ಕುಟುಂಬದಲ್ಲಿ ಇರ್ತದೆ. ಅಲ್ಲಿ ಹೋಗಿ ಹಾಲಿನ ಅಭಿಷೇಕ ಮಾಡುದು. ಮತ್ತು ಕುಟು ಕುಡುಪಲ್ಲಿ ಕೂಡ ಉಂಟು. ಕುಡುಪಲ್ಲಿ ಕೂಡ ಹೋಗಿ ಸಿಯಾಳ ಮತ್ತು ಹಾಲು ಕೊಂಡೋಗಿ ಕೊಡ್ಬೋದು. ಮತ್ತು ಕೆಲವರಿಗೆ ಕುಟು ಕುಡುಪಲ್ಲಿ ಕಲ್ಲು ಹಾಕಿದ್ದಾರೆ ನಾಗಬನ, ಅಲ್ಲಿ ಅವರು ಹೋಗ್ತಾರೆ ಹಾಲು ಹಾಕಲಿಕ್ಕೆ. ಹಾಗೆ ಅಲಂಕಾರ ಎಲ್ಲ ಆದ ನಂತರ ಉಂಟಲ್ಲ ಮಹಾಪೂಜೆ. ಈಗ ಮಹಾಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ತೀರ್ಥ ಪ್ರಸಾದ ತಕೊಂಡು, ತಂಬಿಲದ್ದು ಪ್ರಸಾದ ತಕೊಂಡು ನಾವು ಇಲ್ಲಿಂದ ಊಟಕ್ಕೆ ಹೋಗ್ತಾ ಇದ್ದೇವೆ. ಅನ್ನದಾನ ಕೂಡ ಇರ್ತದೆ ಇಲ್ಲಿ, ಹಾಗಾಗಿ ಇಲ್ಲಿ ಊಟಕ್ಕೆ ಹೋಗ್ತಾ ಇದ್ದೇವೆ ನೋಡಿ. ಊಟಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಅನ್ನ, ತಿಳಿಸಾರು ಮತ್ತು ಸುವರ್ಣಗಡ್ಡೆ ಮತ್ತು ಕಡಲೆ ಸುಕ್ಕ, ಉಪ್ಪಿನಕಾಯಿ, ಆಮೇಲೆ ಪಾಯಸ ಕೂಡ ಇತ್ತು. ಊಟ ಆದ ನಂತರ ಪಾಯಸ ಕೂಡ ಇತ್ತು. ಊಟ ಆದ ನಂತರ ಮನೆ ಕಡೆ ಹೊರಟ್ವಿ ನಾವು. ಹಾಯ್ ಫ್ರೆಂಡ್ಸ್, ನಾಗರ ಪಂಚಮಿಗೆ ಹೋಗಿ ಬಂದ್ವಿ. ನಾಗದೇವರಿಗೆ ಪೂಜೆ ಮಾಡಿ ಎಲ್ಲ ಬಂದ್ವಿ. ಹಾಗೆ ಈಗ ಸಂಜೆ ಈಗ ಇದು ಮಾಡಲಿಕ್ಕೆ ಉಂಟು ಎಂತ ಗೊತ್ತಾ, ನಾಗರ ಪಂಚಮಿಗೆ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತೇವೆ ನಾವು. ಅರಶಿನ ಎಲೆ ಉಂಟಲ್ಲ, ಅದರದ್ದು ಸ್ವೀಟ್ ಕಡುಬು ಮಾಡ್ತೇವೆ. ಈಗ ಮಾಡಬೇಕು. ಬೆಳಗ್ಗೆ ಅಕ್ಕಿ ಹಾಕಿಟ್ಟಿದ್ದೇವೆ, ನೆನೆಸಿಟ್ಟಿದ್ದೇವೆ. ಈಗ ಕಡುಬು ಮಾಡಬೇಕು. ಹಾಗೆ ಈಗ ನಿಮಗೆ ತೋರಿಸ್ತೇನೆ ನಾವು ಹೇಗೆ ಕಡುಬು ಮಾಡೋದು ಅಂತ ಹೇಳಿ. ಸ್ವೀಟ್ ರೆಸಿಪಿ ಅದು. ಕೆಲವರು ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ಹೆಚ್ಚಾಗಿ ಮಾಡ್ತಾರೆ, ಕೆಲವು ಕಡೆ ಮಾಡೋದಿಲ್ಲ ಅಂತೆ. ನಮ್ಮ ಕಡೆ ಮಾಡ್ತಾರೆ.
ಅರಶಿನ ಎಲೆ ಕಡುಬು ನನಗೆ ಅದರದ್ದು ಸ್ಮೆಲ್ ತುಂಬಾ ಇಷ್ಟ. ಅರಶಿನ ಎಲೆ ಉಂಟಲ್ಲ, ತುಂಬ ಒಳ್ಳೆ ಪರಿಮಳ ಬರ್ತದೆ ಬೇಯುವಾಗ. ಅದು ಎಲೆಯಲ್ಲಿರುವ ಪರಿಮಳ ಉಂಟಲ್ಲ, ನಾವು ಮಾಡಿರುವ ಕಡುಬಿಗೆ ಸೇರಿಕೊಂಡು ಒಳ್ಳೆ ಪರಿಮಳ ಕೊಡ್ತದೆ. ನಂದು ಫೇವ್ರೇಟ್ ಅದು ಸ್ವೀಟ್ ರೆಸಿಪಿಯಲ್ಲಿ. ಸ್ವೀಟ್ ನಾವು ತಿಂಡಿ ಮಾಡ್ತೀವಲ್ಲ, ಅದರಲ್ಲಿ ನನಗೆ ಅರಶಿನ ಎಲೆ ಕಡುಬು ತುಂಬಾ ಇಷ್ಟ. ಬನ್ನಿ ಈಗ ಹೇಗೆ ಮಾಡೋದು ಅಂತೇಳಿ ನೋಡುವ. ವರ್ಷ ಬಂದು ಆಟ ಆಡಲಿಕ್ಕೆ ಶುರು ಮಾಡಿದ್ದಾನೆ. ನಾವು ಬರುವಾಗ ಮೂರು ಗಂಟೆ ಆಗಿದೆ. ಬೆಳಗ್ಗೆ ಎಂಟುವರೆಗೆ ಹೋದವರು ಸಂಜೆ ಮೂರು ಗಂಟೆ ಆಗಿದೆ ಬಂದು ಮುಟ್ಟುವಾಗ. ವರ್ಷ, ಇದು ಸೈಕಲಿಗೆ ಮಾಲೆ ಬಿದ್ದಿದೆ, ಎಲ್ಲಿಂದ?
ಹ್ಮ್. ಅದು ಕಾರಲ್ಲಿ ಇತ್ತು, ಅದನ್ನು ತೆಗೆದಾಕ್ತೇನೆ.
ಅಲ್ಲಿಂದ ಪೂಜೆಯಿಂದ ಅಲ್ಲ? ಅಲ್ಲಿ ಪೂಜೆಯಲ್ಲಿ ಎಲ್ಲ ಹೂವೆಲ್ಲ ಹಾಕಿರ್ತಾರಲ್ಲ, ಮತ್ತೆ ಅದು ಕ್ಲೀನ್ ಮಾಡುವಾಗೆಲ್ಲ ತೆಗಿತಾರೆ ಹೂವು. ಹಾಗೆ ಹೂ ಇತ್ತು ನೋಡಿ, ಅವನು ತಂದು ಸೈಕಲಿಗೆ ಹಾಕಿದ್ದಾನೆ. ಇಲ್ಲಿ ಬಾಯ್ಲ್ಡ್ ರೈಸ್ ನಾವು ಊಟ ಮಾಡ್ತೇವಲ್ಲ ಅಕ್ಕಿ, ಆ ಅಕ್ಕಿ ನೆನೆ ಹಾಕಿದ್ದೇನೆ. ಬೆಳಗ್ಗೆ ಹಾಕಿದ್ದಿದ್ದು ಈಗ ಸಂಜೆ ಆಗ್ತಾ ಬಂತು ನೋಡಿ. ಇದನ್ನೀಗ ಕಲ್ಲಲ್ಲಿ ರುಬ್ಬುದು. ಇದು ಮಿಕ್ಸಿಯಲ್ಲಿ ಅಷ್ಟು ಪಕ್ಕ ಇದು ಕಟ್ಟಾಗುದಿಲ್ಲ, ಇದು ಗಟ್ಟಿ ಇರ್ತದೆ ಅಕ್ಕಿ ನೋಡಿ. ಅದಕ್ಕೆ ಇದನ್ನು ಕಲ್ಲಲ್ಲಿ ರುಬ್ಬುದು. ಗ್ರೈಂಡರ್ಗೆ ಹಾಕ್ಬೋದು, ಗ್ರೈಂಡರ್ಗೆ ಹಾಕಿದರೆ ತುಂಬ ಹೊತ್ತಾಗ್ತದೆ. ನಾವು ಅದಕ್ಕೆ ಕಲ್ಲಲ್ಲಿ ರುಬ್ಬುದು. ಸಂಜೆ ಮಲ್ಲಿಗೆ ಹೂ ನೋಡಿ ಅಂತೆ, ನಾವಿಲ್ಲಿ ಬಯ್ಯ ಮಲ್ಲಿಗೆ ಅಂತ ಹೇಳುದು ಇದಕ್ಕೆ. ಇದು ತುಂಬ ಕಲರಲ್ಲಿ ಆಗ್ತದೆ. ನನ್ನಲ್ಲಿ ಎರಡು ಮೂರು ಕಲರ್ ಇತ್ತು, ಈಗೆಲ್ಲ ಹೋಗಿದೆ. ಇದು ಒಂದು ಯೆಲ್ಲೋ ಕಲರ್ ಇದು ಮಾತ್ರ ಇರುದು ನೋಡಿ, ಹೀಗೆ ಆಗ್ತದೆ. ಇದು ಸಂಜೆ ಹೊತ್ತು ಮಾತ್ರ ಅರಳುದು, ಬೆಳಗ್ಗೆ ಹೊತ್ತು ಮುಗ್ಗು ಈ ರೀತಿ ಬಾಡಿ ಹೋಗ್ತದೆ ನೋಡಿ. ಸಂಜೆ ಹೊತ್ತಾಗುವ ಅರಳಿಕೊಂಡು ಬರ್ತದೆ ನೋಡಿ. ಇದೆಲ್ಲ ಮೊಗ್ಗು ಉಂಟಲ್ಲ, ಇದು ಅರಳ್ತದೆ ನೋಡಿ. ಇದು ಅದರದ್ದು ಬೀಜ ನೋಡಿ, ಇದು ಫುಲ್ ಕಪ್ಪಾಗ್ತದಲ್ಲ, ಆಗ ಉದುರ್ತದೆ, ಮತ್ತೆ ಅಲ್ಲೇ ಗಿಡ ಆಗ್ತದೆ ನೋಡಿ. ಇದು ಅರಶಿನ ಎಲೆ, ಇದ್ರದ್ದು ಈಗ ನಾವು ಗಟ್ಟಿ ಮಾಡುದು. ಇದು ನಾಗರ ಪಂಚಮಿಗೆ ಗಟ್ಟಿ ಮಾಡುದು ಇದ್ರದ್ದು. ಇಲ್ಲಿಂದ ಕಟ್ ಮಾಡಿ ತೆಗಿತೇನೆ. ಈ ಸರ್ತಿ ಜಾಸ್ತಿ ಇಲ್ಲ, ಕೆಳಗೆ ತೋಟ ಒಬ್ರದ್ದು ತೋಟದಿಂದ ತಂದಿದ್ದಾರೆ ಅತ್ತೆ ಸ್ವಲ್ಪ, ಒಂದು ನಾಲ್ಕು ಎಲೆ ಇಲ್ಲಿಂದ ತೆಗಿತೇನೆ. ಇದು ಹೂರಣ ಮಾಡಲಿಕ್ಕೆ, ಕಡುಬಿನ ಮಧ್ಯಕ್ಕೆ ಹಾಕಲಿಕ್ಕೆ ಹೂರಣ ಹಾಕ್ಲಿಕ್ಕೆ ಉಂಟು. ಅದು ಬೆಲ್ಲದ್ದು, ಬೆಲ್ಲ ತೆಂಗಿನಕಾಯಿ ಏಲಕ್ಕಿ ಹಾಕಿ ಹೂರಣ ಮಾಡಿ ಇಡುದು. ಇಲ್ಲಿ ಬೆಲ್ಲವನ್ನು ನಾವು ಹೀಗೆ ಪೀಸ್ ಮಾಡಿ ಇಟ್ಕೊಂಡಿದ್ದೇವೆ. ಇಲ್ಲಿ ತೆಂಗಿನ ತುರಿ ಉಂಟು, ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಒಂದೆರಡು ಏಲಕ್ಕಿ ಕೂಡ ಪುಡಿ ಮಾಡಿ ಹಾಕ್ಬೇಕು ಅದಕ್ಕೆ. ಪುಡಿ ಮಾಡಿರುವ ಏಲಕ್ಕಿ ಕೂಡ ಇದಕ್ಕೆ ಹಾಕ್ತೇನೆ. ತೆಂಗಿನ ತುರಿ, ಅಕ್ಕಿ ರುಬ್ಬಿ ಆಯಿತು, ಹಿಟ್ಟು ರೆಡಿಯಾಗಿದೆ. ಹಿಟ್ಟನ್ನುಂಟಲ್ಲ ಎಲೆಗೆ ಹೀಗೆ ತೆಳ್ಳಗೆ ಹಚ್ಚಬೇಕು. ಹಿಟ್ಟು ಹಚ್ಚಿದ ನಂತರ ಹೀಗೆ ಬೆಲ್ಲದ ಹೂರಣವನ್ನು ಹೀಗೆ ಹಾಕಬೇಕು. ಒಬ್ರೊಬ್ರು ಈ ರೀತಿ ಪ್ರೆಸ್ ಮಾಡ್ತಾರೆ, ನಾವು ಹೀಗೆ ಈ ರೀತಿ ಕ್ಲೋಸ್ ಮಾಡೋದು. ನೋಡಿ, ರೆಡಿ ಆಯಿತು. ಇದನ್ನಿನ್ನು ಬೇಯಲಿಕ್ಕೆ ಇಡುದು, ಇಡ್ಲಿ ಪಾತ್ರೆಯಲ್ಲಿ ಬೇಯಲಿಕ್ಕೆ ಇಡುದು.
ಇಂಥದ್ದೆಲ್ಲ ರೆಸಿಪಿ ಮಾಡುವಾಗ ಉಂಟಲ್ಲ, ವರ್ಷು ಆಟ ಆಡ್ತಿದ್ರೆ ಆಟ ಬಿಟ್ಟು ಬರ್ತಾನೆ. ಅವನಿಗೆ ಇಂಟ್ರೆಸ್ಟ್ ಇಂಥದ್ದೆಲ್ಲ ರೆಸಿಪಿ ಮಾಡುವಾಗ. ನಾನು ಹಚ್ಚುತ್ತೇನೆ ಎಲೆಗೆ, ನಾನು ಹಚ್ಚುತ್ತೇನೆ ಅಂತ ಹೇಳಿ ಬರ್ತಾನೆ. ಮಕ್ಕಳನ್ನು ಕೂಡ ಸೇರಿಸ್ಕೊಳ್ಬೇಕು ಇಂಥದ್ದೆಲ್ಲ ಮಾಡುವಾಗ, ಅವರಿಗೂ ಆಗ ಗೊತ್ತಾಗ್ತದೆ ನಮ್ಮದು ಕಲ್ಚರೆಲ್ಲ. ಇದನ್ನಿನ್ನು ಬೇಯಲಿಕ್ಕೆ ಇಡುದು. ಇದೊಂದು ನಲವತ್ತು ನಿಮಿಷ ಬೇಯಿಸಬೇಕು. ಬೇಯಿಸಿದ ನಂತರ ನಮ್ಮ ಸ್ವೀಟ್ ಕಡುಬು ರೆಡಿಯಾಗಿದೆ.
ಅರಶಿನ ಎಲೆಯ ಸ್ವೀಟ್ ಕಡುಬು ರೆಡಿಯಾಗಿದೆ. ಈಗ ತಿನ್ನುದು ನೋಡಿ ಈ ರೀತಿ. ನೋಡಿ, ಒಳಗಡೆ ಬಿಸಿ ಉಂಟು ತುಂಬ. ನೋಡಿ, ಈ ರೀತಿಯಾಗಿರ್ತದೆ.